ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಗಣಿತ, ಅದರಲ್ಲಿ ಅಧ್ಯಾಯ ಹನ್ನೆರಡು ಅಪವರ್ತಿಸುವಿಕೆ ಅನ್ನೋ ಪಾಠದ ಅಭ್ಯಾಸ ಹನ್ನೆರಡು ಪಾಯಿಂಟ್ ಒಂದರ ಪ್ರಶ್ನೆ ಎರಡು ಮತ್ತು ಮೂರರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಎರಡನೇ ಲೆಕ್ಕ, ಕೆಳಗಿನ ಬೀಜೋಕ್ತಿಗಳನ್ನು ಅಪವರ್ತಿಸಿ ಅಂತ ಇದೆ. ಈಗ ಇವೆರಡರಲ್ಲಿ ಕಾಮನ್ ಆಗಿ ಏನಿದೆ ಅಂತ ತೆಗೆದುಕೊಳ್ಬೇಕು. ಈಗ ನಾವು ಇದನ್ನು ಹೇಗೆ ಬರ್ಕೊಳ್ಳೋಣ ಅಂದರೆ ಏಳು ಎಕ್ಸ್ ಮೈನಸ್ ನಲವತ್ತೆರಡನ್ನು ನೋಡಿ ಮೂರೆರಡಲೆ ಆರು ಇಂಟು ಏಳು ಅಂತ ಬರ್ಕೋಬೋದು. ಹೇಗೆ? ಹಿಂದಿನ ಲೆಕ್ಕದಲ್ಲಿ ನಾವು ಮಾಡಿದ್ವಲ್ಲ, ನಲವತ್ತೆರಡನ್ನು ಎರಡರಿಂದ ಭಾಗಿಸಿದಾಗ ಎರಡ ಇಪ್ಪತ್ತೊಂದಲೆ, ಹೌದಾ? ಎರಡು ಇಪ್ಪತ್ತೊಂದಲೆ ನಲವತ್ತೆರಡು. ಸೊ ಇದನ್ನು ಮೂರು ಮೂರು ಏಳಲೆ. ಸೊ ಹಾಗಾಗಿ ಎರಡು ಇಂಟು ಮೂರು ಇಂಟು ಏಳು ಅಂತ ಬರುತ್ತೆ. ಈಗ ಇವೆರಡರಲ್ಲೂ ಕಾಮನ್ ಆಗಿ ಏನಿದೆ ನೋಡಿ, ಏಳಿದೆ. ಏಳನ್ನು ಹೊರಗೆ ತೆಗೆದುಕೊಂಡ್ರೆ ಎಕ್ಸ್ ಮೈನಸ್ ಇಲ್ಲಿ ಏನು ಉಳೀತು, ಎರಡು ಮೂರಲೆ ಆರು. ಸೊ ಇದು ಇದರ ಅಪವರ್ತನ, ಏಳು ಇಂಟು ಎಕ್ಸ್ ಮೈನಸ್ ಆರು ಆಗುತ್ತೆ. ಇನ್ನು ಅದೇ ರೀತಿ ಎರಡನೇದು ಯಾವುದು, ಆರು ಪಿ ಮೈನಸ್ ಹನ್ನೆರಡು ಎಕ್ಸ್ ಅಂತ ಇದೆ. ಇಲ್ಲಿ ಆರನ್ನು ಹೇಗೆ ಬರ್ಕೋಬೋದು ಅಂತಂದರೆ ಎರಡು ಮೂರಲೆ ಅಂತ ಬರ್ಕೋಬೋದು. ಹನ್ನೆರಡನ್ನು ಹೇಗೆ ಬರ್ಕೋಬೋದು ನೋಡಿ, ಎರಡ ಎರಡಲೆ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು ಅಂತ ಬರ್ಕೋಬೋದು. ಹಾಗಾಗಿ ಆರು ಪಿ ಅಂದರೆ ಎರಡು ಇಂಟು ಮೂರು ಪಿ ಮೈನಸ್ ಎರಡು ಇಂಟು ಎರಡು ಇಂಟು ಮೂರು ಇಂಟು ಕ್ಯೂ. ಸೊ ಇವೆರಡರಲ್ಲಿ ಏನು ಕಾಮನ್ ಇದೆ, ಎರಡು ಮೂರು ಕಾಮನ್ ಇದೆ, ಎರಡು ಮೂರು ಕಾಮನ್ ಇದೆ. ಸೊ ಅಂದರೆ ಎರಡು ಮೂರು ಅಂತಂದರೆ ಆರು. ಸೊ ಆರು ಕಾಮನ್ ಇದೆ. ಸೊ ಆರನ್ನು ಹೊರಗೆ ತಗೊಂಡಾಗ ಇಲ್ಲೇನು ಉಳೀತು, ಇಲ್ಲಿ ಪಿ ಮಾತ್ರ ಉಳೀತು. ಇಲ್ಲಿ ಎರಡು ಮೂರಲೆ ಆರು, ಇದನ್ನು ಹೊರಗೆ ತೆಗೆದುಕೊಂಡಿವಿ, ಇಲ್ಲೇನು ಉಳೀತು, ಎರಡು ಕ್ಯೂ. ಸೊ ಇದು ಇದರ ಉತ್ತರ ಆಗಿದೆ. ಮೂರನೇ ಲೆಕ್ಕ, ಏಳು ಎ ಸ್ಕ್ವಯರ್ ಪ್ಲಸ್ ಹದಿನಾಲ್ಕು ಎ ಅಂತ ಇದೆ. ಈ ಏಳು ಎ ಸ್ಕ್ವಯರನ್ನು ಹೇಗಿದೆ, ಏಳು ಎ ಇಂಟು ಎ ಅಂತ ಬರ್ಕೊಳ್ಳೋಣ, ಪ್ಲಸ್ ಹದಿನಾಲ್ಕನ್ನು ಹೆಂಗೆ ಬರ್ಕೊಳ್ಳೋಣ, ಏಳು ಎರಡಲೆ ಎಂಟು ಎ ಅಂತ. ಹಾಗಾಗಿ ಇವೆರಡರಲ್ಲಿ ಏನು ಕಾಮನ್ ಇದೆ ನೋಡಿ, ಏಳು ಎ ಕಾಮನ್ ಇದೆ, ಇಲ್ಲಿ ಏಳು ಎ ಕಾಮನ್ ಇದೆ. ಹಾಗಾಗಿ ಏಳು ಎ ಅನ್ನೋದನ್ನು ಹೊರಗೆ ತೆಗೆದುಕೊಂಡ್ರೆ ಇಲ್ಲಿ ಎ ಉಳೀತು, ಪ್ಲಸ್ ಇಲ್ಲಿ ಎರಡು ಮಾತ್ರ ಉಳೀತು. ಹಾಗಾಗಿ ಇದರ ಉತ್ತರ ಏಳು ಎ ಇಂಟು ಎ ಪ್ಲಸ್ ಎರಡು ಅಂತ. ಇನ್ನು ಮೂರನೇ ಲೆಕ್ಕ ಹದಿನಾರು ಏನಿದೆ, ಈ ಹದಿನಾರನ್ನು ಹೇಗೆ ಬರ್ಕೋಬೋದು ಅಂತಂದರೆ ನೋಡಿ, ಎರಡು ಎರಡು ಎಂಟ್ಲೆ ಹದಿನಾರು, ಎರಡು ನಾಲ್ಕು ಎಂಟು, ಎರಡು ಎರಡಲೆ. ಸೊ ಮೈನಸ್ ಹದಿನಾರು ಏನಿದೆ ಇದನ್ನು ಹೇಗೆ ಬರ್ಕೋಬೋದು, ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು ಇಲ್ಲಿ ಝೆಡ್. ಅದೇ ರೀತಿ ಇಪ್ಪತ್ತನ್ನು ಹೇಗೆ ಬರ್ಕೋಬೋದು ನೋಡಿ, ಎರಡು ಹತ್ತಲೆ ಎರಡು ಐದಲೆ, ಹೌದಾ? ಸೊ ಪ್ಲಸ್ ಇಲ್ಲಿ ಎರಡು ಇಂಟು ಎರಡು ಇಂಟು ಐದು, ಇಲ್ಲಿ ಝೆಡ್ಡನ್ನು ಹೇಗೆ ಬರ್ಕೋಬೋದು, Z into Z into Z.
ಓಕೆ, ಈಗ ಏನು ಕಾಮನ್ ಇದೆ ಅಂತಂದರೆ ನೋಡಿ, ಎರಡು ಅನ್ನೋವು ಇಲ್ಲಿ ಎರಡಿದೆ, ಇಲ್ಲಿ ಎರಡಿದೆ. ನೆಕ್ಸ್ಟು ಝೆಡ್ ಅನ್ನೋದು ಇಲ್ಲಿ ಒಂದಿದೆ, ಝೆಡ್ ಅನ್ನೋದು ಒಂದಿದೆ. ಸೊ ಹಾಗಾಗಿ ಏನು ಎರಡನ್ನ ಎರಡು ಅಂತಂದರೆ ನಾಲ್ಕು ಝೆಡ್ ಅಂತ. ನಾಲ್ಕು ಝೆಡ್ಡನ್ನು ಹೊರಗೆ ತೆಗೆದುಕೊಂಡ್ಬಿಟ್ರೆ ಇಲ್ಲೇನು ಉಳಿಯುತ್ತೆ ನೋಡಿ, ಮೈನಸ್ ಎರಡು. ನೆಕ್ಸ್ಟು ಇಲ್ಲಿ ನೋಡಿ ಇಲ್ಲೊಂದು ಎರಡಿದೆ, ಸೊ ಇಂಟು ಎರಡು, ಇಲ್ಲಿ ಪ್ಲಸ್ ಇಲ್ಲಿ ನಾಲ್ಕನ್ನು ಹೊರಗೆ ತಗೊಂಡ್ರೆ ಇಲ್ಲೇನು ಉಳೀತು, ಐದು ಇಂಟು ಝೆಡ್ಡು ಹೊರಗೆ ಬಂದಿದೆ. ಸೊ ಹಾಗಾಗಿ ಝೆಡ್ ಇಂಟು ಝೆಡ್, ಸೊ ಅಲ್ಲಿಗೆ ನಾಲ್ಕು ಝೆಡ್, ಇಲ್ಲಿ ಮೈನಸ್ ನಾಲ್ಕು, ಎರಡೆರಡಲೇ ನಾಲ್ಕು, ಪ್ಲಸ್ ಐದು ಝೆಡ್ ಸ್ಕ್ವೇರ್ ಇದರ ಉತ್ತರ. ನಾಲ್ಕು ಝೆಡ್ ಇಂಟು ಮೈನಸ್ ನಾಲ್ಕು ಪ್ಲಸ್ ಐದು ಝೆಡ್ ಸ್ಕ್ವೇರ್ ಇದರ ಉತ್ತರ ಆಗುತ್ತೆ. ನೆಕ್ಸ್ಟ್ ಐದನೇದು, ಇಪ್ಪತ್ತನ್ನು ಇಪ್ಪತ್ತು ಎಲ್ ಸ್ಕ್ವೇರ್ ಎಮ್ ಪ್ಲಸ್ ಮೂವತ್ತು ಎ ಎಲ್ ಎಮ್. ಇಪ್ಪತ್ತನ್ನು ಹೇಗೆ ಬರಿಬೋದು, ಎರಡು ಹತ್ತಲೆ ಎರಡು ಐದಲೆ ಅಂತ ಬರಿಬೋದು. ನೆಕ್ಸ್ಟ್ ಮೂವತ್ತನ್ನು ಹೇಗೆ ಬರಿಬೋದು, ಎರಡು ಹದಿನೈದಲೆ ಐದು ಮೂರಲೆ. ಸೊ ಇದನ್ನು ಎರಡು ಇಂಟು ಎರಡು ಇಂಟು ಐದು into L into L into M ಅಂತ ಬರಿತೀನಿ. ಪ್ಲಸ್ ಮೂವತ್ತನ್ನು ಹೇಗೆ ಬರಿಬೋದು, ಎರಡು ಇಂಟು ಐದು ಇಂಟು ಮೂರು into A into L into M ಅಂತ ಬರಿತೀನಿ. ಸೊ ಈಗ ಎರಡರಲ್ಲಿ ಏನು ಕಾಮನ್ ಇದೆ, ಎರಡು ಕಾಮನ್ ಇದೆ, ನಂತರ ಐದು ಕಾಮನ್ ಇದೆ, ಹೌದಾ, ಎರಡು ಐದು ಕಾಮನ್ನು. ನೆಕ್ಸ್ಟು ಎಲ್ ಕಾಮನ್ ಇದೆ, ಇಲ್ಲಿ ಎಲ್ ಕಾಮನ್ ಇದೆ, ಎಮ್ ಕಾಮನ್ ಇದೆ, ಎಮ್ ಕಾಮನ್ ಇದೆ. ಅದನ್ನು ಹೊರಗೆ ತೆಗೆದುಕೊಂಡ್ಬಿಡೋಣ. ಅಲ್ಲಿಗೆ ಎರಡು ಇಂಟು ಐದು ಇಂಟು ಎಲ್ ಇಂಟು ಎಮ್ ಹೊರಗೆ ತೊಗೊಂಡ್ರೆ ಇಲ್ಲೇನು ಉಳೀತು, ಇಲ್ಲಿ ಎರಡು ಒಂದು ಎಲ್ಲು ಉಳೀತು ಅಲ್ವಾ, ಒಂದೇ ಎಲ್ ಮಾತ್ರ ಉಳಿದಿರೋದಿಲ್ಲಿ. ಪ್ಲಸ್ ಇಲ್ಲಿ ಮೂರು ಎ ಇಂಟು ಇಲ್ಲಿ ಎಮ್ ಆಲೆ ಹೊರಗೆ ತೆಗೆದುಕೊಂಡಿದ್ದೀನಿ, ಹೌದಾ, ಮೂರು ಎ ಅಷ್ಟೇ, ಮೂರು ಎ ಮಾತ್ರ. ಸೊ ಹಾಗಾಗಿ ಎರಡು ಐದಲೇ ಹತ್ತು ಎಲ್ ಎಮ್ ಇಂಟು ಎರಡು ಎಲ್ ಪ್ಲಸ್ ಮೂರು ಎ ಇದರ ಉತ್ತರ. ಹತ್ತು ಎಲ್ ಎಮ್ ಪ್ಲಸ್ ಎರಡು ಎಲ್ ಪ್ಲಸ್ ಮೂರು ಎ ಇದರ ಉತ್ತರ ಆಗುತ್ತೆ. ಇನ್ನು ಆರನೇ ಲೆಕ್ಕ ಮಾಡೋಣ. ಐದು ನೋಡಿ, ಐದನ್ನು ಐದಾಗೆ ಬರ್ಕೊಳ್ತೀವಿ, ಎಕ್ಸ್ ಸ್ಕ್ವೇರನ್ನು ಎಕ್ಸ್ ಇಂಟು ಎಕ್ಸ್ ಅಂತ ಬರ್ಕೊಳ್ತೀನಿ. ನಂತರ ವೈ ಮೈನಸ್ ಹದಿನೈದನ್ನು ಮೂರು ಐದಲೇ ಎಕ್ಸ್ ಇಂಟು ಎಕ್ಸ್, ಇದು ಒಂದೇ ಎಕ್ಸ್ ಇರೋದು, ಹಾಗಾಗಿ ಬರೀ ಎಕ್ಸ್ ಅಂತ ಬರ್ಕೊಳ್ತೀನಿ. ವೈ ಸ್ಕ್ವೇರ್ ಇರೋದ್ರಿಂದ ವೈ ಇಂಟು ವೈ. ಸೊ ಈಗ ಎರಡರಲ್ಲೂ ಕಾಮನ್ ಏನಿದೆ, ಐದು ಕಾಮನ್ ಇದೆ, ಐದು ಕಾಮನ್ನು, ಎಕ್ಸ್ ಕಾಮನ್ ಇದೆ, ಎಕ್ಸ್ ಕಾಮನ್ನು, ನೆಕ್ಸ್ಟು ವೈ ಇದೆ ಕಾಮನ್ನು ವೈ. ಸೊ ಅಲ್ಲಿಗೆ ಐದು ಎಕ್ಸ್ ವೈ ಹೊರಗೆ ತೆಗೆದುಕೊಂಡ್ರೆ ಇಲ್ಲೇನು ಉಳೀತು, ಎಕ್ಸ್ ಉಳೀತು, ಮೈನಸ್ ಇಲ್ಲಿ ಮೂರು, ಇಲ್ಲೇನು ಉಳೀತು ವೈ. ಸೊ ಹಾಗಾಗಿ ಐದು X Y into X minus ಮೂರು ವೈ ಇದರ ಉತ್ತರ ಆಗಿದೆ.
ನೆಕ್ಸ್ಟ್ ಏಳನೇ ಲೆಕ್ಕ, ಹತ್ತನ್ನು ಹೇಗೆ ಬರಿಬೋದು ಅಂತಂದರೆ ಐದೆರಡಲೆ ಅಂತ ಬರಿಬೋದು. ನೆಕ್ಸ್ಟ್ ಹದಿನೈದನ್ನು ಐದು ಮೂರಲೆ ಅಂತ ಬರಿಬೋದು. ಇಪ್ಪತ್ತನ್ನು ನೋಡಿ ಎರಡು ಇಂಟು ಎರಡು, ಎರಡೆರಡಲೆ ನಾಲ್ಕು, ನಾಲ್ಕು ಐದು ಇಪ್ಪತ್ತು ಹೀಗೆ ಬರಿಬೋದು. ಸೊ ಅಲ್ಲಿಗೆ ಹತ್ತನ್ನು ಐದು ಇಂಟು ಎರಡು ಇಂಟು ಎ ಸ್ಕ್ವೇರ್ ಅಂದರೆ ಎ ಇಂಟು ಎ, ಹದಿನೈದನ್ನು ಮೈನಸ್ ಇರೋದ್ರಿಂದ ಹೌದಾ ಐದು ಇಂಟು ಮೂರು ಇಂಟು ಬಿ ಸ್ಕ್ವೇರ್ ಅಂದರೆ ಬಿ ಇಂಟು ಬಿ ಪ್ಲಸ್ ಇಪ್ಪತ್ತದೆ, ಅದನ್ನು ಎರಡು ಇಂಟು ಎರಡು ಇಂಟು ಐದು into C into C into C. ಹಾಂ, ಈಗ ಏನು ಕಾಮನ್ ಇದೆ ಅಂತ ನೋಡಿದ್ರೆ ಇದರಲ್ಲಿ ಐದು ಕಾಮನ್ ಇದೆ, ಇದರಲ್ಲಿ ಐದು ಕಾಮನ್ ಇದೆ, ಕರೆಕ್ಟಾ? ನಂತರ ಈ ಎ ಇದರಲ್ಲಿದೆ, ಆದರೆ ಇದರಲ್ಲಿಲ್ಲ, ಇದರಲ್ಲೂ ಇಲ್ಲ. ಸೊ ಹಾಗಾಗಿ ಇಲ್ಲೇನಾಗಿದೆ, ಐದು ಮಾತ್ರ ಕಾಮನ್ ಇದೆ ನೋಡಿ, ಇಲ್ಲ ಐದು, ಇಲ್ಲ ಐದು, ಇಲ್ಲ ಐದು. ಸೊ ಹಾಗಾಗಿ ಐದನ್ನು ಮಾತ್ರ ಹೊರಗೆ ತೆಗೆದುಕೊಳ್ಬೇಕು. ಐದನ್ನು ಹೊರಗೆ ತೆಗೆದುಕೊಂಡ್ರೆ ಏನಾಯಿತು, ಎರಡು ಎ ಸ್ಕ್ವೇರ್ ಇಲ್ಲಿ ಉಳಿಯುತ್ತೆ, ಮೈನಸ್ ನೆಕ್ಸ್ಟ್ ಐದು ಹೊರಗಡೆ ತೆಗೆದುಕೊಂಡಿದ್ದೀನಿ, ಇಲ್ಲಿ ಮೂರು ಬಿ ಸ್ಕ್ವೇರ್ ಉಳಿಯುತ್ತೆ, ಪ್ಲಸ್ ಇಲ್ಲಿ ಏನು ನೋಡಿ ಎರಡೆರಡಲೆ ನಾಲ್ಕು ಉಳಿತು, ನಾಲ್ಕು ಸಿ ಸ್ಕ್ವೇರ್. ಸೊ ಇದರ ಉತ್ತರ. ಹಾಗಾಗಿ ಐದು ಇಂಟು ಎರಡು ಎ ಸ್ಕ್ವೇರ್ ಮೈನಸ್ ಮೂರು ಬಿ ಸ್ಕ್ವೇರ್ ಪ್ಲಸ್ ನಾಲ್ಕು ಸಿ ಸ್ಕ್ವೇರ್ ಉತ್ತರ. ಇನ್ನು ಇದು ಎಂಟನೇ ಲೆಕ್ಕ. ಈಗ ಏನು ಕಾಮನ್ ಇದೆ ಅಂತಂದರೆ ಮೈನಸ್ ನಾಲ್ಕು ಎ ಸ್ಕ್ವೇರ್ ಪ್ಲಸ್ ನಾಲ್ಕು ಎ ಬಿ ಮೈನಸ್ ನಾಲ್ಕು ಸಿ ಎ ಅಂತ ಇದೆ. ಇದರಲ್ಲಿ ನಾಲ್ಕು ಅನ್ನೋದು ಕಾಮನ್ ಇದೆ. ನಂತರ ಎ ಸ್ಕ್ವೇರು ಮತ್ತು ಇಲ್ಲಿ ಎ ಇಲ್ಲಿ ಎ ಇರೋದ್ರಿಂದ ಎ ಅನ್ನು ಹೊರಗೆ ತೆಗೆದುಕೊಂಡ್ಬಿಡೋದು. ಸೊ ಹಾಗಾಗಿ ಇಲ್ಲಿ ಏನು ಉಳಿಯುತ್ತೆ, ಮೈನಸ್ ಎ ಮಾತ್ರ ಉಳಿಯುತ್ತೆ. ಅದೇ ರೀತಿ ಪ್ಲಸ್ ಇಲ್ಲಿ ನಾಲ್ಕು ಎ ಹೊರಗಡೆ ಬಂದಾಗ ಇಲ್ಲಿ ಬಿ ಮಾತ್ರ ಉಳಿಯುತ್ತೆ. ನಂತರ ಇಲ್ಲಿ ಮೈನಸ್ ಇದೆ, ಮೈನಸ್ ನಾಲ್ಕು ಎ ಹೊರಗಡೆ ಬಂದರೆ ಇಲ್ಲಿ ಸಿ ಮಾತ್ರ ಉಳಿಯುತ್ತೆ. ಹಾಗಾಗಿ ನಾಲ್ಕು A into minus A plus B minus C ಇದರ ಉತ್ತರ ಆಗಿದೆ. ಈಗ ಒಂಬತ್ತನೇ ಲೆಕ್ಕ ನೋಡಿ, X square Y Z plus X Y square Z plus X Y Z square ಅಂತ. ಇದರಲ್ಲಿ ಚಿಕ್ಕದು ಯಾವುದು, ಎಕ್ಸ್ ಅನ್ನೋದಿದೆ. ಸೊ ಹಾಗಾಗಿ ಎಕ್ಸ್ ಅನ್ನೋದು ಹೊರಗಡೆ ತೊಗೊಂಡ್ಬಿಡೋಣ. ನಂತರ ವೈ ನೋಡಿ, ವೈ ಅನ್ನೋದು ಚಿಕ್ಕದು ಯಾವುದು, ಮಿನಿಮಮ್ ವೈ ಅನ್ನೋದಿದೆ. ನೆಕ್ಸ್ಟ್ ಎಲ್ಲದರಲ್ಲೂ ಇರ್ತಕ್ಕಂಥದ್ದು ಸಾಮಾನ್ಯ ಅಪವರ್ತನ. ನೆಕ್ಸ್ಟ್ ಅದೇ ರೀತಿ ಝೆಡ್ ಅನ್ನೋದು ಎಲ್ಲದರಲ್ಲಿದೆ. ಸೊ ತಗೊಂಡಾಗ ಇದರಲ್ಲಿ ಎಕ್ಸ್ ಸ್ಕ್ವೇರಲ್ಲಿ ನಾನು ಎಕ್ಸ್ ಅನ್ನೋದು ಹೊರಗೆ ತಗೊಂಡಾಗ ಏನು ಉಳೀತು, ಒಂದು ಎಕ್ಸ್ ಮಾತ್ರ ಉಳೀತು. ಇಲ್ಲಿ ವೈ ಝೆಡ್ ಹೊರಗಡೆ ತೊಗೊಂಡಿದ್ದೀನಿ, ಹಾಗಾಗಿ ಇಲ್ಲಿ ಏನೂ ಉಳಿಲಿಲ್ಲ. ನೆಕ್ಸ್ಟ್ ಇದರಲ್ಲಿ ಎಕ್ಸ್ ಅನ್ನೋದು ಹೊರಗಡೆ ಬಂತು, ಹಾಗಾಗಿ ಎಕ್ಸ್ ಅನ್ನೋದು ಉಳಿಯ ಉಳಿಯಲ್ಲ. ವೈ ಸ್ಕ್ವೇರಲ್ಲಿ ವೈ ಅನ್ನೋದು ತೆಗೆದುಕೊಂಡಿದ್ದೀನಿ, ಒಂದು ವೈ ಒಂದು ವೈ ಮಾತ್ರ ಉಳೀತು. ಝೆಡ್ ಆಲೆ ಹೊರಗಡೆ ತೊಗೊಂಡಿದ್ದೀನಿ. ನಂತರ ಪ್ಲಸ್ ಇಲ್ಲಿ ಎಕ್ಸ್ ವೈ ಅನ್ನೋದು ಹೊರಗಡೆ ಇಲ್ಲಿ ಬಂದ್ಬಿಟ್ಟಿದೆ, ಝೆಡ್ ಅನ್ನೋದು ಎರಡರಲ್ಲಿ ಒಂದು ಬಂದಿದೆ. ಸೊ ಹಾಗಾಗಿ ಇಲ್ಲಿ ಝೆಡ್ ಮಾತ್ರ ಉಳೀತು. ಹಾಗಾಗಿ ಇದರ ಉತ್ತರ X Y Z into X plus Y plus Z ಅನ್ನೋದು ಮಾತ್ರ ಉಳಿಯುತ್ತೆ. ಅದೇ ರೀತಿ ಹತ್ತನೇ ಲೆಕ್ಕ, ಇದರಲ್ಲಿ ಎ ಇದೆ, ಇದರಲ್ಲಿ ಬಿ ಇದೆ, ಇದರಲ್ಲಿ ಸಿ ಇದೆ ಅಂದರೆ ಬರೋದಿಲ್ಲ ಅಂತ. ಇದರಲ್ಲಿ ಎಕ್ಸ್ ಇದೆ, ಎಕ್ಸ್ ಸ್ಕ್ವೇರ್ ಇದೆ, ಇದರಲ್ಲಿ ಎಕ್ಸ್ ಇದೆ, ಇದರಲ್ಲೂ ಎಕ್ಸ್ ಇದೆ. ಸೊ ಹಾಗಾಗಿ ಎಕ್ಸನ್ನು ಹೊರಗಡೆ ತೊಗೋಬೋದು ಅಂತ. ನಂತರ ವೈ ಇಲ್ಲಿದೆ, ವೈ ಸ್ಕ್ವೇರ್ ಇಲ್ಲಿದೆ, ವೈ ಇಲ್ಲಿದೆ. ಸೊ ಹಾಗಾಗಿ ವೈನೂ ಹೊರಗಡೆ ತೊಗೋಬೋದು. ಝೆಡ್ಡು ಎಲ್ಲದರಲ್ಲೂ ಇಲ್ಲ, ಹಾಗಾಗಿ ಬಿಟ್ಬಿಟ್ರೆ ಈಗ ಎ ಉಳಿಯುತ್ತೆ, ಇಲ್ಲಿ ಎಕ್ಸ್ ಮಾತ್ರ ಉಳಿಯುತ್ತೆ. ಯಾಕೆ ಅಂದರೆ ಎಕ್ಸ್ ಸ್ಕ್ವೇರ್ ಇದೆ, ಸೊ ಅದರಲ್ಲಿ ಎಕ್ಸ್ ತೊಗೊಂಡಾಗ ಎಕ್ಸ್ ಮಾತ್ರ ಉಳಿಯುತ್ತೆ. ಪ್ಲಸ್ ಇಲ್ಲಿ ಬಿ ಇದೆ, ಎಕ್ಸ್ ಹೊರಗಡೆ ಬಂದಿದೆ, ಹೌದಾ? ಹಾಗಾಗಿ ಇಲ್ಲಿ ವೈ ಅನ್ನೋದು ಎರಡಿದೆ. ಸೊ ಅದರಲ್ಲಿ ಒಂದು ವೈ ತೊಗೊಂಡ್ರೆ ಒಂದು ವೈ ಮಾತ್ರ ಉಳೀತು, ಪ್ಲಸ್ ಇಲ್ಲಿ ಸಿ ಉಳೀತು, ಇಲ್ಲಿ ಎಕ್ಸ್ ವೈ ಅನ್ನೋದು ಹೊರಗಡೆ ಬಂದಿದೆ, ಸೊ ಝೆಡ್ ಮಾತ್ರ ಉಳಿಯುತ್ತೆ. ಹಾಗಾಗಿ ಇದರ ಉತ್ತರ X Y is equal to A X plus B Y plus C Z ಅನ್ನೋದು ಆಗಿದೆ ಇದರ ಉತ್ತರ. ನೆಕ್ಸ್ಟ್ ಮೂರನೇ ಮೆಥಡು, ಮೂರನೇ ಲೆಕ್ಕ ಅಪವರ್ತಿಸಿ ಅಂತ ಇದೆ. ಅಪವರ್ತಿಸಿ ಅಂತಂದರೆ ಇಲ್ಲಿ ನಾಲ್ಕು ಏನು ಇದನ್ನೇನಂತ ಕರೀತಾರೆ, ಬಹುಪದೋಕ್ತಿಗಳು ಅಂತ ಕರೀತಾರೆ. ಅಂದರೆ ನಾಲ್ಕು ಪದವನ್ನು ಹೊಂದಿರತಕ್ಕಂಥದ್ದು ಅಂತ. ಸೊ ಈಗ ನಾವು ಎರಡೆರಡು ಗುಂಪನ್ನು ಮಾಡಿಬಿಡೋಣ, ಆವಾಗ ನಮಗೆ ಸುಲಭವಾಗಿ ಗೊತ್ತಾಗುತ್ತೆ. ಈ ಎರಡೆರಡು ಗುಂಪಲ್ಲಿ ತೊಗೊಂಡಾಗ ನೋಡ್ರಿ, ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ ಎಕ್ಸ್ ಪ್ಲಸ್ ವೈ ಇದೆ. ಸೊ ಹಾಗಾಗಿ ಏನು ಕಾಮನ್ ಇದೆ, ಇವೆರಡರಲ್ಲಿ ಎಕ್ಸ್ ಕಾಮನ್ ಇದೆ. ಸೊ ಹಾಗಾಗಿ ಎಕ್ಸನ್ನು ತೊಗೊಂಡಾಗ ಇದರಲ್ಲಿ ಎಕ್ಸ್ ಸ್ಕ್ವೇರಲ್ಲಿ ಎಕ್ಸ್ ಹೊರಗಡೆ ತಗೊಂಡಾಗ ಒಂದು ಎಕ್ಸ್ ಮಾತ್ರ ಉಳಿಯುತ್ತೆ, ಇಲ್ಲಿ ಎಕ್ಸು ಹೊರಗಡೆ ಹೋಯಿತು, ಸೊ ವೈ ಮಾತ್ರ ಉಳೀತು. ನಂತರ ಪ್ಲಸ್ ಇವೆರಡರಲ್ಲಿ ಏನು ಕಾಮನ್ ಇದೆ, ಎಂಟು ಕಾಮನ್ ಇದೆ ಇಲ್ಲಿ. ಆಗ ಎಂಟನ್ನು ಹೊರಗಡೆ ತೊಗೊಂಡ್ರೆ ಎಕ್ಸ್ ಉಳೀತು, ಇಲ್ಲಿ ವೈ ಉಳೀತು. ಆಮೇಲೆ ನೋಡಿ ಇಲ್ಲಿ ಏನಿದೆಯೋ ಇಲ್ಲಿ ಅದೇ ಬಂದಿದೆ. ಸೊ ಹಾಗಾಗಿ ಇವೆರಡರಲ್ಲಿ ಮತ್ತೆ ಕಾಮನ್ ಏನು ಉಳೀತು, ಎಕ್ಸ್ ಪ್ಲಸ್ ವೈ ಉಳೀತು. ಸೊ ಅದನ್ನು ಹೊರಗಡೆ ತೊಗೊಂಡಾಗ ಇಲ್ಲಿ ಎಕ್ಸ್ ಮಾತ್ರ ಉಳೀತು, ಇಲ್ಲಿ ಎಂಟು ಉಳೀತು. ಸೊ ಇದರ ಇದು ಅದರ ಅಪವರ್ತನ ಆಗಿದೆ. ನಂತರ ಇವೆರಡರಲ್ಲಿ ಕಾಮನ್ನು ಇವೆರಡರಲ್ಲಿ ಕಾಮನನ್ನು ತೆಗೆದುಕೊಳ್ಳೋಣ. ನೋಡಿ ಈ ಹದ್ ಹದಿನೈದನ್ನು ನೋಡಿ ಹದಿನೈದನ್ನು ಮೂರು ಐದಲೇ ಅಂತ ನಾವು ತಗೋಬೋದು, ಆರನ್ನು ಹೇಗೆ ಬರ್ಕೊತೀವಿ, ಮೂರು ಎರಡಲೇ ಅಂತ ಬರ್ಕೊಳ್ತೀವಿ. ಸೊ ಹಾಗಾಗಿ ಕಾಮನ್ ಏನಿದೆ, ಮೂರು ಕಾಮನ್ ಇದೆ. ಸೊ ಮತ್ತೆ ಎಕ್ಸ್ ಎಕ್ಸ್ ಇರೋದ್ರಿಂದ ನಾವೇನು ಮಾಡ್ಬೋದು, ಮೂರು ಎಕ್ಸನ್ನು ಹೊರಗಡೆ ತಗೊಂಡೋಣ. ಮೂರು ಎಕ್ಸನ್ನು ಹೊರಗಡೆ ತಗೊಂಡಾಗ ಇಲ್ಲೇನು ಉಳೀತು, ಐದು ವೈ ಉಳೀತು. ಐದು ವೈ ಮೈನಸ್ ಇದೆ, ಮೈನಸ್ ನೋಡಿ ಇಲ್ಲಿ ಏನು ಉಳೀತು, ಎರಡು ಮಾತ್ರ ಉಳಿದಿದೆ, ಯಾಕಂದರೆ ಎಕ್ಸ್ ಹೊರಗಡೆ ಬಂದಿದೆ. ಸೊ ಹಾಗಾಗಿ ಮೈನಸ್ ಎರಡು. ನೆಕ್ಸ್ಟ್ ಪ್ಲಸ್ ಇವೆರಡರಲ್ಲಿ ಏನು ಕಾಮನ್ ಇಲ್ಲ, ಹಂಗಾಗಿ ಒಂದು ಅನ್ನೋದು ತೊಗೊಂಡ್ಬಿಟ್ರೆ ನಾವು ಇಲ್ಲೇನು ಉಳೀತು, ಐದು ವೈ ಮೈನಸ್ ಎರಡು. ಆಮೇಲೆ ನಾನು ಹಿಂದಿನ ಲೆಕ್ಕದಲ್ಲಿ ಹೇಳಿದೆ ಇಲ್ಲೇನಿದೆಯೋ ಇಲ್ಲೂ ಅದೇ ಇದೆ. ಸೊ ಹಾಗಾಗಿ ಇವೆರಡರಲ್ಲಿ ಕಾಮನ್ನು ಐದು ಮೈನಸ್ ವೈ ಅದನ್ನು ತೊಗೊಂಡ್ಬಿಟ್ರೆ ಇಲ್ಲೇನು ಉಳೀತು, ಮೂರು ಎಕ್ಸ್ ಮಾತ್ರ ಉಳೀತು. ನೆಕ್ಸ್ಟ್ ಇಲ್ಲಿ ಪ್ಲಸ್ಸು ಇದನ್ನು ಹೊರಗಡೆ ತೊಗೊಂಡ್ರೆ ಒಂದು ಮಾತ್ರ ಉಳೀತು. ಸೊ ಇದು ಇದರ ಅಪವರ್ತನ ಆಗಿದೆ. ಇನ್ನು ಮೂರನೇ ಲೆಕ್ಕ ಮಾಡ್ತಾ ಹೋಗೋಣ. ಮೂರನೇ ಲೆಕ್ಕ ಮಾಡೋದಾದರೆ ಇವೆರಡರಲ್ಲಿ ಕಾಮನ್ನು ಇವೆರಡರಲ್ಲಿ ಕಾಮನನ್ನು ತೆಗೆದುಕೊಂಡ್ಬಿಡೋಣ, ನಮಗೆ ಆಗ ಸುಲಭವಾಗಿ ಗೊತ್ತಾಗುತ್ತೆ. ಇವೆರಡರಲ್ಲಿ ಏನು ಕಾಮನ್ ಇದೆ ನೋಡಿ, ಇದರಲ್ಲಿ ಎಕ್ಸ್ ಕಾಮನ್ ಇದೆ, ಎಕ್ಸನ್ನು ಹೊರಗಡೆ ತೊಗೊಂಡಾಗ ಎ ಪ್ಲಸ್ ಬಿ ಅಂತ ಬಂತು. ನೆಕ್ಸ್ಟ್ ಇವೆರಡರಲ್ಲೂ ಕಾಮನ್ ಏನಿದೆ, ಮೈನಸ್ ವೈ ಕಾಮನ್ ಇದೆ. ಮೈನಸ್ ವೈ ಕಾಮನ್ ತೊಗೊಂಡ್ರೆ ಸಿ ಎ, ಇದು ಮೈನಸ್ ಹೊರಗಡೆ ಇರೋದ್ರಿಂದ ಇದು ಪ್ಲಸ್ ಆಯಿತು, ಪ್ಲಸ್ ಬಿ ಆಯಿತು. ನೆಕ್ಸ್ಟ್ ಇಲ್ಲಿ ಇಲ್ಲಿ ಸೇಮ್ ಕಾಮನ್ ಇದೆ, ಹಾಗಾಗಿ ಎ ಪ್ಲಸ್ ಬಿ ಅನ್ನು ಹೊರಗಡೆ ತೊಗೊಂಡಾಗ ಇಲ್ಲೇನು ಉಳೀತು, ಎಕ್ಸ್ ಮಾತ್ರ ಉಳೀತು, ಇಲ್ಲಿ ಮೈನಸ್ ವೈ ಉಳೀತು. ಸೊ ಇದರ ಇದರ ಅಪವರ್ತನ ಆಗಿದೆ. ನೆಕ್ಸ್ಟ್ ನಾಲ್ಕನೇದು, ಈಗ ನೋಡಿ ಹದಿನೈದು ಪಿ ಕ್ಯೂ ಪ್ಲಸ್ ಹದಿನೈದು ಪ್ಲಸ್ ಒಂಬತ್ತು ಕ್ಯೂ ಪ್ಲಸ್ ಇಪ್ಪತ್ತೈದು ಅಂತಿದೆ. ಈಗ ಏನು ಮಾಡ್ಬೋದು ಅಂತಂದರೆ ಇಪ್ಪತ್ತೈದು ಮತ್ತು ಒಂಬತ್ತರಲ್ಲಿ ಕಾಮನ್ ಬರೋದಿಲ್ಲ, ಹೌದಾ ಸಂಖ್ಯೆ. ಹಾಗಾಗಿ ನಾವೇನು ಮಾಡ್ಬೋದು, ಹದಿನೈದು ಮತ್ತು ಇಪ್ಪತ್ತೈದನ್ನು ಜೊತೆಗೆ ಬರ್ಕೊಂಡ್ರೆ ಐದು ಕಾಮನ್ ಇರುತ್ತೆ, ಅದನ್ನು ಹೊರಗೆ ತಗೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ನಂತರ ಇವೆರಡರಲ್ಲಿ ಕಾಮನ್ ತೆಗೆದಿದೆ. ಹಾಗಾಗಿ ನೋಡಿ ಇಲ್ಲಿ ಇನ್ನೊಂದು ಸರಿ ಬರ್ಕೊಳ್ತೀನಿ ಹಂಗೆ, ಹದಿನೈದು ಪಿ ಕ್ಯೂ ಪ್ಲಸ್ ಇಪ್ಪತ್ತೈದು ಪಿ ಪ್ಲಸ್ ಹದಿನೈದು ಪ್ಲಸ್ ಒಂಬತ್ತು ಕ್ಯೂ. ಸೊ ಇವೆರಡರಲ್ಲಿ ಕಾಮನ್ನು, ಇವೆರಡರಲ್ಲಿ ಕಾಮನ್ ಏನಿದೆ? ಐದು ಕಾಮನ್ ಇದೆ. ಯಾಕೆಂದರೆ ಮೂರು ಐದಲೇ, ಇದು ಐದು ಐದಲೇ. ಸೊ ಐದನ್ನು ಹೊರಗಡೆ ತೊಗೊಂಡಾಗ ಇಲ್ಲೇನು ಮತ್ತೆ ಪಿ, ಐದು ಪಿನೂ ಸಹ ಹೊರಗಡೆ ಬರುತ್ತೆ. ಐದು ಪಿ ಹೊರಗಡೆ ಬಂದಾಗ ಇಲ್ಲಿ ಮೂರು ಕ್ಯೂ ಉಳ್ಕೊಳ್ತು ಅಲ್ವಾ? ಯಾಕೆ ನೋಡಿ, ಐದು ಮೂರಲೆ ಹದಿನೈದು ಪಿ ಕ್ಯೂ ಪ್ಲಸ್ ಇಲ್ಲಿ ಐದು ಐದಲೇ, ಸೊ ಅದ್ರಾಗ ಒಂದು ಐದು ಹೊರಗಡೆ ಬಂದಿದೆ, ಸೊ ಐದು ಉಳಿತು. ಇಲ್ಲಿ ಪಿ ಹೊರಗಡೆ ಬಂದಿದೆ, ಸೊ ಹಂಗಾಗಿ ಇಷ್ಟೇ. ಇವು ಇವೆರಡರಲ್ಲಿ ಏನು ಕಾಮನ್ ಇದೆ? ಐದು ಮತ್ತು ಮೂರು, ಹದಿನೈದು ಮತ್ತು ಮೂರು, ಮೂರು ಮೂರಲೆ ಒಂಬತ್ತು ಅನ್ನೋದು ಬರುತ್ತೆ. ಇಲ್ಲಿ ಮೂರು ಐದಲೇ ಅನ್ನೋದು ಬರುತ್ತೆ. ಹಂಗಾಗಿ ಮೂರನ್ನು ಹೊರಗಡೆ ತೊಗೊಂಡಾಗ ಇಲ್ಲಿ ಏನು ಉಳೀತು? ಐದು ಅನ್ನೋದು ಉಳೀತು, ಹೌದಾ? ನೆಕ್ಸ್ಟ್ ಇಲ್ಲಿ ಮೂರು ಮೂರಲೆ, ಸೊ ಮೂರು ಕ್ಯೂ ಉಳೀತು. ಸೊ ನೋಡಿ, ಇವೆರಡು ಒಂದೇನೆ ಕಾರಣ ಇನ್ನೊಂದು ಸರಿ ಬರ್ಕೊಳೋದಾದ್ರೆ ನೋಡಿ, ಮೂರು ಪಿ ಐದು ಪಿ ಹೊರಗಡೆ ಇದೆ, ಐದು ಪಿ ಇಂಟು ಮೂರು ಕ್ಯೂ ಪ್ಲಸ್ ಐದು ಪ್ಲಸ್ ಮೂರು ಇಂಟು ಮೂರು ಕ್ಯೂ ಪ್ಲಸ್ ಐದು. ಇದನ್ನು ಹಿಂಗೂ ಬರ್ಕೋಬೋದು, ಹೌದಾ? ಸೇಮ್ ಸೇಮಾಗಿ ಬರ್ಕೊಂಡಿದ್ದೀನಿ ಅಷ್ಟೇ, ಪ್ಲಸ್ ಇರೋದ್ರಿಂದ ನಾನು ಹಿಂದೆ ಮುಂದೆ ಬರ್ಕೊಂಡಿದ್ದೀನಿ. ಸೊ ಹಂಗಾಗಿ ಇವೆರಡರಲ್ಲಿ ಕಾಮನ್ ಏನಿದೆ? ಮೂರು ಕ್ಯೂ ಮೂರು ಕ್ಯೂ ಪ್ಲಸ್ ಐದು. ಇದನ್ನು ಹೊರಗಡೆ ತೊಗೊಂಡಾಗ ಇಲ್ಲೊಂದು ಉಳೀತು ಐದು ಪಿ ಪ್ಲಸ್ ಮೂರು ಉಳಿಯುತ್ತೆ, ಇದು ಹೊರಗಡೆ ಬಂದಿದೆ ಅಂತ. ಸೊ ಇದು ಇದರ ಉತ್ತರ, ಮೂರು ಪಿ ಪ್ಲಸ್ ಐದು ಇಂಟು ಐದು ಪಿ ಪ್ಲಸ್ ಮೂರು ಇದರ ಉತ್ತರ ಆಗಿದೆ. ಇನ್ನು ಕೊನೆಯ ಲೆಕ್ಕ, ನಾಲ್ಕನೇ ಲೆಕ್ಕ. ಈಗ ಏನು ಮಾಡ್ಬೋದು ಅಂತಂದರೆ, ಈ ಏಳು ಏಳು ಅನ್ನೋದಿದೆ, ಇವೆರಡರಲ್ಲಿ ಕಾಮನ್ ಸಿಗುತ್ತೆ, ಆದರೆ ಇವೆರಡರಲ್ಲಿ ಅಕ್ಕಪಕ್ಕ ಬರ್ಕೊಂಡ್ರೆ ಸಿಗುತ್ತೆ. ಅಂದರೆ ಝೆಡ್ ನೋಡಿ minus X Y Z minus ಏಳು ಪ್ಲಸ್ ಏಳು ಎಕ್ಸ್ ವೈ ಅಂತ. ಸೊ ಇವೆರಡರಲ್ಲಿ ಕಾಮನ್ ಏನಿದೆ? ಝೆಡ್ ಕಾಮನ್ ಇದೆ. ಝೆಡ್ ಹೊರಗಡೆ ತೊಗೊಂಡಾಗ ಇಲ್ಲಿ ಒಂದು ಮೈನಸ್ ಎಕ್ಸ್ ವೈ ಉಳಿತು. ಸೊ ಇವೆರಡರಲ್ಲಿ ಕಾಮನ್ ಏನಿದೆ? ಏಳು ಕಾಮನ್ ಇದೆ. ಏಳು ಕಾಮನ್ ತೊಗೊಂಡಾಗ ಇಲ್ಲಿ ಒಂದು ಉಳಿತು. ಇಲ್ಲಿ ಮೈನಸ್ ಹೊರಗಡೆ ಬಂದಿರೋದ್ರಿಂದ ನೋಡಿ, ಪ್ಲಸ್ ಅಂತಂದರೆ ಇದರಲ್ಲಿ ಮೈನಸ್ ಇಂಟು ಮೈನಸ್ ಅಂತ ಇರುತ್ತೆ, ಅದು ಮೈನಸ್ ಇಂಟು ಮೈನಸ್ ಪ್ಲಸ್. ಅದರಲ್ಲಿ ಒಂದು ಮೈನಸ್ ಹೊರಗಡೆ ಬಂದಾಗ ಇನ್ನೊಂದು ಮೈನಸ್ ಏಳು ಹೊರಗಡೆ ಬಂತು, ಎಕ್ಸ್ ವೈ ಉಳಿಯುತ್ತೆ. ಈಗ ಇದರಲ್ಲಿ ಏನು ಕಾಮನ್ ಇದೆ? ಇದು ಇದು ಸೇಮ್ ಇದೆ, ಹಂಗಾಗಿ ಅದನ್ನು ಹೊರಗಡೆ ತೊಗೊಳ್ತೀನಿ. ಒಂದು ಮೈನಸ್ ಎಕ್ಸ್ ವೈ, ಈಗೇನು ಉಳೀತು? ಝೆಡ್ ಉಳೀತು, ಇಲ್ಲಿ ಮೈನಸ್ ಏಳು ಉಳೀತು. ಸೊ ಇದು ಇದರ ಉತ್ತರ, ಒಂದು minus X Y into Z minus ಏಳು ಇದರ ಉತ್ತರ ಆಗಿದೆ.